ವೀಕ್ಷಕರೇ, bigg boss winner ಹನುಮಂತನ ಮನೆಗೆ ಇದೀಗ ರವಿಚಂದ್ರನ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಸೊ ಏನಾಗಿದೆ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಟಾಪ್ ಕಂಟೆಸ್ಟೆಂಟ್ ಆಗಿ ವಿನ್ ಆಗಿರುವ ವಿಚಾರ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಬಿಗ್ ಬಾಸ್ ಟ್ರೋಫಿಯನ್ನ ಎತ್ತಿಕೊಂಡು ಇದೀಗ ತನ್ನ ಹುಟ್ಟೂರಿನಲ್ಲಿ ತನ್ನ ಮೆರವಣಿಗೆಯನ್ನ ಮಾಡಿ ಹಾಗೆ ಅದ್ದೂರಿಯಾದ ಸ್ವಾಗತವನ್ನ ಮಾಡಿದ್ದರು. ಸದ್ಯ ಬಿಗ್ ಬಾಸ್ ವಿನ್ನರ್ ಆಗಿರುವಂತಹ ಹನುಮಂತುಗೆ ಹಲವಾರು ಸೆಲೆಬ್ರಿಟಿಗಳು ಕೂಡ ವಿಶ್ ಮಾಡ್ತಾ ಇದ್ದಾರೆ. ಜೊತೆಗೆ ಅವರ ಮನೆಗೆ ಹೋಗಿ ಹನುಮಂತುಗೆ ಒಳ್ಳೆಯ ಶುಭಾಶಯ ಹೇಳಿ ಸನ್ಮಾನ ಮಾಡಿ ಬರ್ತಾ ಇದ್ದಾರೆ. ಸದ್ಯ ಅದರಲ್ಲೂ ಕೂಡ ಹನುಮಂತುಗೆ ಅನೇಕ ಸೆಲೆಬ್ರಿಟಿಗಳು ಸಪೋರ್ಟ್ ಮಾಡಿ ವೋಟ್ ಹಾಕಿದ್ದಾರೆ ಹನುಮಂತು ಗೆಲ್ಲಲಿ ಅಂತ. ಸದ್ಯ ಹನುಮಂತರವರು ಇದೀಗ ರಿಯಾಲಿಟಿ ಶೋಗಳಲ್ಲಿ ಆಕ್ಟ್ ಮಾಡಿದ್ದಾರೆ. ರವಿಚಂದ್ರನ್ ಅವರು ಕೂಡ ಹನುಮಂತುಗೆ ಸಪೋರ್ಟ್ ಕೂಡ ಮಾಡಿದ್ರು. ಸೊ ಬ್ಯಾಚುಲರ್ಸ್ ಲೈಫ್ನಲ್ಲಿ ಇದ್ದಂತಹ ರಿಯಾಲಿಟಿ ಶೋನಲ್ಲಿ ರವಿಚಂದ್ರನ್ ಅವರು ಹನುಮಂತುಗೆ ಸಪೋರ್ಟ್ ಕೂಡ ಮಾಡಿದ್ರು. ಹನುಮಂತು ಮತ್ತು ರವಿಚಂದ್ರನ್ ಅವರ ಒಡನಾಟ ತುಂಬಾ ಚೆನ್ನಾಗಿದೆ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಹೋಗಿದ್ದಂತಹ ಹನುಮಂತುಗೆ ನಟ ರವಿಚಂದ್ರನ್ ಅವರು ಸಪೋರ್ಟ್ ಮಾಡುವುದಾಗಿ ಹೇಳಿದ್ರು. ಸೊ ಹಾಗಾಗಿ ಹನುಮಂತುಗೆ ರವಿಚಂದ್ರನ್ ಕೂಡ ವೋಟ್ ಮಾಡಿ ವಿನ್ ಆಗ್ಲಿ ಅಂತ ಹೇಳಿದ್ರು. ಹಳ್ಳಿ ಪ್ರತಿಭೆ ಗೆಲ್ಲಬೇಕು ಅನ್ನೋದು ರವಿಚಂದ್ರನ್ ಅವರ ಆಸೆ ಕೂಡ ಇತ್ತು. ಸೊ ಹಳ್ಳಿಯಿಂದ ಬಂದಂತಹ ಹನುಮಂತುಗೆ ಫುಲ್ ಸಪೋರ್ಟ್ ಅನ್ನ ಹಲವಾರು ಸೆಲೆಬ್ರಿಟಿಗಳು ಕೊಟ್ಟಿದ್ದಾರೆ. ಸದ್ಯ ಬಿಗ್ ಬಾಸ್ ಟ್ರೋಫಿಯನ್ನ ಇಟ್ಕೊಂಡು ಬರುತ್ತಿದ್ದಂತಹ ಹನುಮಂತುಗೆ ಇದೀಗ ಮನೆಗೆ ಹೋಗಿ ಅದ್ದೂರಿ ಸ್ವಾಗತ ಕೂಡ ನೀಡಿದರು. ಸೊ ಸ್ವಾಗತ ಆದ ಮೇಲೆ ಇದೀಗ ನಟ ರವಿಚಂದ್ರನ್ ಅವರು ಹನುಮಂತು ಮನೆಗೆ ಹೋಗಿ ಹನುಮಂತುಗೆ ವಿಶ್ ಮಾಡಿ ಶುಭಾಶಯಗಳನ್ನು ತಿಳಿಸಿ ಹಾಗೆ ಹನುಮಂತುಗೆ ಒಂದು ಸಿನಿಮಾದಲ್ಲಿ ಅವಕಾಶವನ್ನ ಕೊಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಸೊ ನಟ ರವಿಚಂದ್ರನ್ ಅವರ ಈ ಒಂದು ಒಳ್ಳೆಯ ಗುಣಕ್ಕೆ ಅನೇಕ ಅಭಿಮಾನಿಗಳು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗಿದ್ದಂತಹ ಹನುಮಂತುಗೆ ರವಿಚಂದ್ರನ್ ಅವರಿಂದ ಒಂದು ದುಬಾರಿ ಗಿಫ್ಟ್ ಕೂಡ ಸಿಕ್ಕಿದೆ. ಈ ಒಂದು ಗಿಫ್ಟ್ ನೋಡಿ ಅನೇಕರು ಖುಷಿ ಪಟ್ಟಿದ್ದಾರೆ. ಸೊ ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.